ಭ್ರಷ್ಟಾಚಾರ ಮಾಡಿ ನಾಲ್ಕು ವರ್ಷ ಅವಕಾಶ ಇದ್ದಿದ್ದನ್ನು ಅವರು ಸಂಪೂರ್ಣವಾಗಿ ಭ್ರಷ್ಟಾಚಾರದಲ್ಲಿ ತನ್ನಿಲರಾಗಿ ಜನ ತಿರಸ್ಕಾರ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಸ್ಪಷ್ಟವಾದಂಥ ಬಹುಮತ ಕೊಟ್ಟಿದ್ದರು. ಇಲ್ಲ ಸಲ್ಲದ ವಿಚಾರಗಳನ್ನು ಇವತ್ತು ಇಟ್ಕೊಂಡು ರಾಜ್ಯ ಸರ್ಕಾರವನ್ನು ಅಸ್ಥಿರ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇವರ ಹತಾಶೆ ಹೇಳಿಕೆಗಳೇ ಸಾಕ್ಷಿ. ಯಾವ ರೀತಿ ಕೇಂದ್ರ ಸರ್ಕಾರ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರು ಇವತ್ತು ಹುನ್ನಾರವನ್ನು ಮಾಡಿಕೊಂಡು ಇವತ್ತು ರಾಜ್ಯಪಾಲರ ರಾಜಭವನವನ್ನು ದುರುಪಯೋಗ ಮಾಡಿಕೊಂಡು ಇವತ್ತು ಈ ಸರ್ಕಾರದ ಮೇಲೆ ಏನಾದರೂ ಮಾಡಿ ಇದನ್ನು ಬೀಳಿಸ್ಬೇಕು, ಅಧಿಕಾರಕ್ಕೆ ಬರಬೇಕು ಅಂತಕ್ಕಂಥ ಒಂದು ಹಂಬಲದಲ್ಲಿದ್ದಾರೆ. ಖಂಡಿತ ಅದು ಸಾಧ್ಯ ಆಗೋದಿಲ್ಲ. ಜನ, ಈ ರಾಜ್ಯದ ಜನ ಕಾಂಗ್ರೆಸ್ ಪಕ್ಷಕ್ಕೆ ಐದು ವರ್ಷ ಆಡಳಿತ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಅವರು ಎಷ್ಟೇ ಅಧಿಕಾರ ದುರುಪಯೋಗ ಮಾಡಿಕೊಂಡ್ರೂ ಕೂಡ ನ್ಯಾಯಾಲಯದಲ್ಲಿ ನಮಗೆ ನ್ಯಾಯ ಸಿಗ್ತದೆ. ಖಂಡಿತ ಇವರ ಆಸೆಗೆ ಯಾವುದೇ ರೀತಿ ಅವಕಾಶಗಳು ಆಗೋದಿಲ್ಲ.
ಸರ್, ಒನ್ ತರ್ಟಿ ಸೀಟ್ ಇದ್ರೂ ಸಹ ಅವ್ರು ಹೇಗೆ ಅಸ್ಥಿರಗೊಳಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ ಸರ್?
ಈಗ ನೋಡಿ, ಈಗ ಇಲ್ಲ ಸಲ್ಲದ ಆರೋಪಗಳನ್ನು ಮುಖ್ಯಮಂತ್ರಿಗಳ ಮೇಲೆ ಮಾಡ್ತಕ್ಕಂಥದ್ದು ಏನು, ರಾಜ್ಯಪಾಲರ ಅಂಗಳದಲ್ಲಿ ನಾಲ್ಕು ರಾಜಕೀಯ ವ್ಯಕ್ತಿಗಳ ಒಂದು ಪ್ರಸ್ತಾವನೆ ಇತ್ತು. ಯಾವಾಗ ನಾವು ಕಾಂಗ್ರೆಸ್ ಪಕ್ಷದವರು ಅದನ್ನು ಪ್ರಶ್ನೆ ಮಾಡಿದಾಗ ತಕ್ಷಣ ಒಂದು ಯಾವುದೋ ಕಾರಣ ಇಟ್ಬಿಟ್ಟು ವಾಪಸ್ ಹಾಕ್ಬಿಟ್ರು ಬೇರೆ ಇಲಾಖೆಗೆ, ವೆರಿ ಏನು ಕ್ಲಾರಿಫಿಕೇಶನ್ ಕೇಳ್ದಂಗೆ. ಇಷ್ಟು ತಿಂಗಳು ಯಾಕೆ ಇಟ್ಕೊಂಡಿದ್ರಿ? ಮತ್ತೆ ಮುಖ್ಯಮಂತ್ರಿಗಳ ವಿರುದ್ಧ ಬಂದಾಗ ಕ್ಷಣಗಳಲ್ಲಿ ಶೋಕಾಸ್ ನೋಟಿಸ್ ಕೊಡ್ತೀರಾ? ನಂತರ ರಾತ್ರೋರಾತ್ರಿ ಹೈಕಮಾಂಡ್ನಿಂದ ಒತ್ತಡ ಬಂತು, ಡೆಲ್ಲಿ ವರಿಷ್ಠರು ನಿಮ್ಮನ್ನು ಬದಲಾಯಿಸ್ತೀವಿ ರಾಜ್ಯಪಾಲರ ಹುದ್ದೆಯಿಂದ ಅಂತ ಹೇಳಿದ ತಕ್ಷಣ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆಯಲ್ಲಿ ಪ್ರಾಸಿಕ್ಯೂಷನ್ನು ಮತ್ತೊಂದು ತನಿಖೆ ಮಾಡೋದಕ್ಕೆ ಅನುಮತಿ ಕೊಡ್ತೀರಾ? ಮುಖ್ಯಮಂತ್ರಿಗಳ ನೇರವಾಗಿ ಅವರ ಅಥವಾ ಲಿಖಿತವಾಗಿ ಯಾವುದೇ ರೀತಿ ಅವರ ಒಂದು ಹಸ್ತಕ್ಷೇಪ ಇಲ್ಲದೇ ಇರತಕ್ಕಂಥ ಒಂದು ವ್ಯವ ಇದು ಪರಿಸ್ಥಿತಿಗಳಲ್ಲಿ ಇದನ್ನು ನೀವು ಕೇವಲ ಅವರ ಹೆಸರು ಕೆಡಿಸ್ಬೇಕು ಅಂತಕ್ಕಂಥ ಒಂದು ನಲವತ್ತೈದು ವರ್ಷಗಳ ಒಂದು ಕಪ್ಪು ಚುಕ್ಕೆ ರಹಿತವಾಗಿರ್ತಕ್ಕಂಥ ಒಂದು ಅವರ ರಾಜಕೀಯ ಜೀವನದಲ್ಲಿ ಇವತ್ತು ಈ ರೀತಿಯಾಗಿ ನೀವು ಅವರಿಗೆ ತೊಂದರೆ ಕೊಟ್ಟರೆ ಅವರು ರಾಜೀನಾಮೆ ಕೊಟ್ಬಿಡ್ತಾರೆ, ಅಸ್ಥಿರ ಆಗ್ಬಿಡುತ್ತೆ ಸರ್ಕಾರ ಅಂತಕ್ಕಂಥ ಕನಸನ್ನು ಕಾಣ್ತಾ ಇದ್ದಾರೆ. ಖಂಡಿತ ಕಾಂಗ್ರೆಸ್ ಪಕ್ಷ ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿದ್ದಾವೆ. ಅವರು ಏನೇ ಮಾಡಲಿ, ನಾವು ನೈತಿಕತೆ ಇಲ್ಲದೆ ಇರತಕ್ಕಂಥ ಇವರ ಒಂದು ಯಾವುದೇ ಒಂದು ಪ ಏನು ತ ಕುತಂತ್ರಕ್ಕೆ ನಾವು ಯಾರೂ ಮಣಿಯೋದಿಲ್ಲ. ನಾವೆಲ್ಲರೂ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ Siddaramaiah ನವರ ಬೆನ್ನಿಗೆ ಎಲ್ಲರೂ ಇದ್ದೀವಿ. ಕಾಂಗ್ರೆಸ್ ಪಕ್ಷ ಇದೆ, ಈ ನಾ ಈ ರಾಜ್ಯದ ಜನತಾ ಇದ್ದಾರೆ.